ಎಲ್ರಿಗೂ ನಮಸ್ಕಾರ. ಇನ್ನೊಂದು ಸುದ್ದಿ ವಿಶ್ಲೇಷಣೆಗೆ ನಿಮ್ಗೆಲ್ರಿಗೂ ಸ್ವಾಗತ. ಒಂದು ಪೇಪರ್ ಕಟಿಂಗ್ ಬಂದಿದ್ದನ್ನು ವಿಶ್ಲೇಷಣೆ ಮಾಡೋಣ ಅನ್ನೋ ಕಾರಣಕ್ಕೆ ಮತ್ತೆ ನಾನು ಬರಬೇಕಾತು. Koppal ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆ ಅನ್ನೋದನ್ನು ಪೇಪರ್ ಕಟಿಂಗಿಂದ ಒಂದು ವಿಚಾರ ಬಾಜು ಬರ್ತೈತಿ, ನೀವು ನೋಡ್ಕೊಡ್ರಿ ಡೀಟೇಲ್ ಆಗಿ. ಗೌರವಧನ ಹದಿನೈದು ಸಾವಿರಕ್ಕೆ ಹೆಚ್ಚಿಸಿ ಅಂತ ಒಂದು ಮನವಿ ಇಟ್ಟಾರ ಅವರು. ಯಾರು? ಆಶಾ ಕಾರ್ಯಕರ್ತೆಯರು. ನಾನು ಇಲ್ಲಿ ಮೊಬೈಲ್ ಒಳಗೆ ನೋಡಿ ಹೇಳಾಕತ್ತೀನಿ. ಇದನ್ನು ಸ್ವಲ್ಪ ಡೀಟೇಲ್ ಆಗಿ ನಾವು ನೋಡಿದ್ರಂದ್ರೆ, ಅಂದ್ರೆ ವಿಶ್ಲೇಷಣಾತ್ಮಕವಾಗಿ ನೋಡಿದಾಗ ವಿಷಯ ಏನು ಅನ್ನೋದು ಅರ್ಥ ಆಗುತ್ತೆ. ಪ್ರತಿಯೊಂದು ವಿಚಾರನೂ ಹಂಗೆ ಇರ್ತೈತಿ. ಯಾವುದೇ ಒಂದು ವಿಷಯ ತಗೊಂಡಾಗ ಅದನ್ನು ತಿಕ್ಕಬೇಕು, ಓರೆಗೆ ಹಚ್ಚಬೇಕು, ಡಿಬೇಟ್ ಮಾಡಬೇಕು. ವಿಷಯನ ಬೇರೆ ಬೇರೆ ರೀತಿಯಿಂದ ನಾವು ನೋಡಿದಾಗ ಅದು ಎಷ್ಟರ ಮಟ್ಟಿಗೆ ಸರಿ ಐತಿ ಮತ್ತು ಎಷ್ಟು ಅಯೋಗ್ಯ ಐತಿ ಅನ್ನೋದು ಗೊತ್ತಾಗ್ತೈತಿ. ಎಲ್ಲ ವಿಚಾರನೂ ಹಿಡ್ಕೊಂಡು ಹೇಳಕತ್ತೀನಿ ನಾನು, ಇನ್ ಜನರಲ್ ಮಾತಾಡಕತ್ತೀನಿ. ಸೊ ಇದು Koppal ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆಯನ್ನು ವಿಚಾರಿದ್ದಾಗ, ಹಗಲಿರುಳು ಬಡ ಜನರಿಗೆ ಆರೋಗ್ಯ ಸೇವೆ ಒದಗಿಸುತ್ತೇವೆ. ರಾಜ್ಯಾದ್ಯಂತ ನಲವತ್ತೆರಡು ಸಾವಿರ ಆಶಾಗಳಿದ್ದೇವೆ. ಗ್ರಾಮೀಣ ನಗರ ಪ್ರದೇಶದಲ್ಲಿ ಕೆಲಸ ಮಾಡುತ್ತಿದ್ದೇವೆ. ಕೋವಿಡ್ನಲ್ಲಿ ಸಾವಿಗೂ ಲೆಕ್ಕಿಸದೆ ಸೇವೆ ಸಲ್ಲಿಸಿದ್ದೇವೆ. ಅಸಹಾಯಕರು, ವಿಧವೆಯರು, ವಿಚ್ಛೇದಿತರನ್ನು ಆದ್ಯತೆ ಮೇರೆಗೆ ನೇಮಿಸಿಕೊಂಡು ಸ್ವಾವಲಂಬಿಗಳನ್ನಾಗಿಸಲಾಗುತ್ತದೆ ಅನ್ನುವ ಒಂದು ವರ್ಡಿಂಗ್ಸ್ನ ಇಲ್ಲೇ ಪ್ರತಿಭಟನಾಕಾರರು ತಿಳಿಸಿಕೊಡ್ತಾರೆ. ಎಸ್, ಅಬ್ಸಲ್ಯೂಟ್ಲಿ, ಇವ್ರು ಹೇಳಿದ್ದೆಲ್ಲ ನೂರಕ್ಕೆ ನೂರು ಸತ್ಯ ಐತಿ. ಸರ್ಕಾರ ಯಾವುದೇ ಸರ್ಕಾರ ಇರ್ಬೋದು, ಅದು ಇಂಥ ಪಕ್ಷ ಅಂತ ಪಕ್ಷ ಅಂತ ಬೇಡ, ಆಡಳಿತ ಪಕ್ಷ ಒಟ್ಟನ್ಯಾಗ ಆಶಾ ಕಾರ್ಯಕರ್ತೆಯರನ್ನ ಎಷ್ಟು ಕಡೆಗಣಿಸುತ್ತಂತಂದ್ರೆ, ಈಗ ದೊಡ್ಡ ದೊಡ್ಡ ಸಂಘ ಸಂಸ್ಥೆಗಳು ಅವರು ಪ್ರತಿಭಟನೆ ಮಾಡಿದಾಗ ಅವ್ರ ಪ್ರತಿಭಟನೆಕ್ಕೆ ಸರ್ಕಾರಗಳು ಬೆಂಡಾಗ್ತಾವ, ಬಗ್ಗತಾವ. ಹೌದಾ, ಈ ಥರ ಐತಾ, ಸರಿ, ಇದು ಪರಿಗಣಿಸೋಣ ಅನ್ನೋ ಮಾತು ಹೇಳ್ತಾರೆ. ಆದ್ರೆ ಆಶಾ ಕಾರ್ಯಕರ್ತೆಯರಿಗೆ ಯಾಕೆ ನೀವು ಕಿವಿಗೊಡಂಗಿಲ್ಲ? ಯಾವುದೇ ಸರ್ಕಾರ ಆಗ್ಬೋದು, ಯಾವುದೇ ಜನಪ್ರತಿನಿಧಿ ಆಗ್ಬೋದು, ಇದ್ರ ಬಗ್ಗೆ ಯಾಕೆ ಚಕಾರ ಎತ್ತಂಗಿಲ್ಲ? ಯಾರು ಈ ಆಶಾ ಕಾರ್ಯಕರ್ತೆಯರು? ಸ್ವತಃ ಅವ್ರು ಹೇಳ್ದಂಗೆನೆ ಮತ್ತು ಸೊಸೈಟಿ ಒಳಗ ಅವರ ಕೆಲಸ ಕಾರ್ಯಗಳು ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿ ನೋಡಿದಾಗ ಆತಗ ಸಹಜ ಅನ್ಸಿರ್ತೈತಿ. ಇವರು ಹಗಲಿರುಳು ದುಡಿಯೋದು ಖರೆ ಐತಿ ಬಡವ್ರ ಸಲುವಾಗಿ. ನೀವು ಉದಾಹರಣೆ ಹೇಳ್ಬೇಕಪ್ಪ ಅಂತಂದ್ರೆ, ಮನಿ ಮನಿಗೆ ಅಡ್ಡಾಡ್ತಾರಲ್ಲ ಎರಡು ಮೂರು ಮೆಂಬರ್ಸ್ ಸೇರಿ, ಯಾವುದೇ ಸರ್ಕಾರಿ ಯೋಜನೆ ಇತ್ತಪ್ಪ ಅಂತಂದ್ರೆ ಮನಿ ಮನಿಗೆ ಅಡ್ಡಾಡೋರು ಇವ್ರ. ಇವರೆಲ್ಲ ಏನು ಹೇಳ್ಕೊಂತಾರಲ್ಲ, ಸ್ವಾವಲಂಬಿಗಳು ಇದೀವಿ, ಹಂಗದೀವಿ ಹಿಂಗದೀವಿ ಅಂತ ಹೇಳಿ, ಇದನ್ನ ಸರ್ಕಾರ ತಾನು ಹೇಳ್ಕೊಳಕತ್ತೈತಿ. ಅಂದ್ರೆ ಆಶಾ ಕಾರ್ಯಕರ್ತೆಯರು ಎಷ್ಟರ ಮಟ್ಟಿಗೆ ತಮ್ಮ ತಮ್ಮ ಕೆಲಸ ಕಾರ್ಯಗಳ ಮಾಡ್ಬೇಕಾತಂದ್ರ ವ್ಯಾಪ್ತಿ ಮೀರಿ ಮಾಡ್ತಾರ ಅನ್ನೋದನ್ನ ಏನು ಸರ್ಕಾರ ಹೇಳುತ್ತಲ್ಲ, ಅದನ್ನ ಇವರು ಮುನ್ನೆಲೆಗೆ ತಂದು ತಿಳಿಸಿಕೊಡ್ತಾರ. ಮುಂದುವರೆದು ಆದ್ರ ಕಳೆದ ಎಂಟು ವರ್ಷದಿಂದ ಪ್ರೋತ್ಸಾಹ ಧನ ಪಾವತಿಯಾಗಿಲ್ಲ ಅಂತ ಹೇಳ್ತಾರ ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆ ಒಳಗ. ಹತ್ತಾರು ಸಮಸ್ಯೆ ಅದಾವು. ನಮ್ಮ ವೇತನ ಹೆಚ್ಚಳ ಮಾಡೋದಾಗಿ ಚುನಾವಣಾ ಪ್ರಚಾರ ವೇಳೆ ಆರನೇ ಗ್ಯಾರಂಟಿ ನೀಡಿದ್ದು ಭಾಷಣದಲ್ಲೇ ಉಳಿದಿದೆ ಎಂದು ಆರೋಪಿಸುತ್ತಾರೆ. ಅಂದ್ರ ರಾಜಕಾರಣಿಗಳ ಮಟ್ಟ ಯಾವ ಮಟ್ಟಕ್ಕೆ ಬಂದೈತಿ ಇವತ್ತು, ಆಳೋ ಸರ್ಕಾರ ಯಾವ ಮಟ್ಟಕ್ಕೆ ಬಂದೈತಿ, ಕೊಟ್ಟಿರೋ ಆಶ್ವಾಸನೆನ ಈಡೇರ್ಸಕ್ ಆಗಲ್ಲ, ನೆಗ್ಲಿಜೆನ್ಸಿ. ಅವ್ರೇನಪ್ಪ ಒಂದು ಪ್ರತಿಭಟನೆ ಮಾಡ್ತಾರ, ಒಂದ್ ಎರಡು ದಿವಸ ನೀರು ನೆರಳು ಇಲ್ದನ ಬಿಸಿಲಾಗ ಮಲ್ಕೋತಾರ, ಒಂದ್ ನಾಲ್ಕು ಮಂದಿ ಸುಸ್ತಾಗ್ತಾರ, ಅತ್ತಾಗ ಅವ್ರಿಗೆ ಹಾಸ್ಪಿಟಲೈಸ್ ಮಾಡಿಬಿಟ್ರೆ ಅಂದ್ರೆ ಮುಗಿದೋತು. ಯಾರೋ ಒಬ್ರು ಮಿನಿಸ್ಟರ್ ಕಳಿಸಿ ಆಶ್ವಾಸನೆ ಕೊಡಿಸ್ಬಿಡೋಣ, ಮತ್ತೆ ಮುಗೀತು, ಮತ್ತೆ ಎರಡು ವರ್ಷ ತನಕ ಜಗ್ಗತ್ತ. ಅಲ್ಲಿವರೆಗೂ ನಾವೆಲ್ಲಿ ಇರ್ತಿದ್ವು? ಬರೇ ಇಂಥ ಉಡಾಫೆನ. ನಾನು ರಾಜ್ಯ ಮಟ್ಟದ್ದು, ಸರ್ಕಾರ ಮಟ್ಟದ್ದು, ಜಿಲ್ಲಾ ಮಟ್ಟದ್ದು, ಮತ್ತು ತಾಲೂಕು ಮಟ್ಟದ್ದು, ಯಾರು M L A, M P, M L C, minister, cabinet minister, chief minister, deputy chief minister ಇರ್ತಾರಲ್ಲ, ಈ ಒಂದು ಲೆವೆಲ್ ಒಳಗೆ, ಈ ಒಂದು ಸ್ಕೇಲ್ ಒಳಗೆ ನಾನು ಮಾತಾಡಕತ್ತೀನಿ. ಮಾಸಿಕ ಗೌರವಧನ ಹದಿನೈದು ಸಾವಿರ ರೂಪಾಯಿಗೆ ಹೆಚ್ಚಿಸಿ ಕುಂದುಕೊರತೆ ಸಭೆ ಕರೆಯಿರಿ. ನಮ್ಮದಲ್ಲದ ಕೆಲ್ಸಕ್ಕೆ ನಿಯೋಜನೆ ಮಾಡ್ತಾರ. ಈಗ ಹದಿನೈದು ಸಾವಿರ ಇವರು ಗೌರವಧನನೂ ಕೊಡಾಕ್ತಾ ಇರಲಿಲ್ಲ, ಇವ್ರು ಅಲ್ಲದೆ ಇರೋ ಕೆಲ್ಸಕ್ಕೂ ಇವ್ರು ಹಚ್ತಾರ. ಯಾವ ಮಟ್ಟಕ್ಕೆ ಆಶಾ ಕಾರ್ಯಕರ್ತರು ಓಡಾಡ್ತಾರಪ್ಪ ಅಂತಂದ್ರ, ಮೇಲಧಿಕಾರಿಗಳು ಎ ಸಿ ರೂಮ್ ಒಳಗೆ ಕೂತಿರ್ತಾರ, ಅವ್ರೇನು ಸೈನ್ ಮಾಡಿ ಫೈಲ್ ಮುಂದೆ ಮೂವ್ ಮಾಡ್ತಾರಲ್ಲ, ಅದನ್ನ ಬಾಟಮ್ ಲೆವೆಲ್ದಿಂದ ಅದನ್ನ ಕ್ರಮವಾಗಿ ಜೋಡಿಸೋದು ಅಂದ್ರ ಅದನ್ನ ಸರಿಯಾಗಿ ಸ್ಟ್ಯಾಟಿಸ್ಟಿಕ್ ಮಾಡಿಕೊಡೋದ ಈ ಆಶಾ ಕಾರ್ಯಕರ್ತೆಯರು. ಇವರಿಗೆ ಹದಿನೈದು ಸಾವಿರ ಗೌರವಧನ ಇಲ್ಲ ಅಂದ್ರೆ ಹೆಂಗ? ಹದಿನೈದು ಸಾವಿರ ಗೌರವಧನ ಅಂದ್ರೆ ಒಂದು ದಿವ್ಸಕ್ಕೆ ಐದ್ನೂರು ರೂಪಾಯಿ ಆಗತ್ತೇನ್ರಿ ಇವತ್ತಿನ ಕಾಲಮಾನದೊಳಗೆ? ಒಂದು ದಿವ್ಸಕ್ಕೆ ಐದ್ನೂರು ರೂಪಾಯಿ ಒಂದು ಸಂಸಾರ ನಿಭಾಯಿಸಕ? ಈ ಆಶಾ ಕಾರ್ಯಕರ್ತೆಯರು ಇವ್ರ ಮನೆಗಿರೋ ಬೇರೆ ಬೇರೆ ಸದಸ್ಯರು ಬೇರೆ ಬೇರೆ ಕೆಲಸ ಮಾಡಿ ಕೂಲಿ ನಾಲಿ ಮಾಡಿ ಹೊಟ್ಟೆ ತುಂಬಿಸ್ಕೋಬೇಕು. ಒಂದು ಉದಾಹರಣೆಗೆ ಬಂದ್ರಂದ್ರೆ ಇದೇ ಆಶಾ ಕಾರ್ಯಕರ್ತರಿಗೆ ಒಂದು ಸ್ವಲ್ಪ ಕಂಪೇರ್ ಮಾಡಿ ನೋಡಿದ್ರೆ, ಮೇಲ ಸ್ತರದೊಳಗಿರೋ ಸರ್ಕಾರಿ ನೌಕರಸ್ಥರಿಗೆ ಒಂದು ತಿಂಗಳಿಗೆ ಎಂಬತ್ತು ಸಾವಿರದಿಂದ ಒಂದೂವರೆ ಲಕ್ಷ ಪಗಾರ ಐತಿ. ಎಂಬತ್ತು ಸಾವಿರದಿಂದ ಒಂದೂವರೆ ಲಕ್ಷ ರೂಪಾಯಿ ಪಗಾರ ಅಂತಂದ್ರೆ ಎಷ್ಟಾತು? ಒಂದು ದಿವ್ಸಕ್ಕೆ ಎರಡರಿಂದ ನಾಲ್ಕು ಸಾವಿರ ರೂಪಾಯಿ ಪಗಾರ ಬೀಳ್ತೈತಿ. ಅವ್ರಿಗೆ ಬೇಕಾಗಿರೋದು ಒಂದೇ ಸಾವಿರ ಜೀವನ ನಡ್ಸಕ್ಕೆ, ಉಪಜೀವನ ನಡ್ಸಕ್ಕ. ಆದ್ರೂ ಎರಡರಿಂದ ನಾಲ್ಕು ಸಾವಿರ ಪಗಾರ ಬೀಳುವಂತ ಸರ್ಕಾರಿ ನೌಕರಸ್ಥರು ಇದ್ದಾಗ ಮನಿ ಮನಿಗೆ ಅಡ್ಡಾಡಿ ಗೌರ್ಮೆಂಟ್ ಸ್ಕೀಮ್ನ ಮನಿ ಮನಿಗೆ ಮುಟ್ಟಿಸ್ತಾರ. ಇಂಥ ಕೆಲಸ ಮಾಡೋ ಆಶಾ ಕಾರ್ಯಕರ್ತೆಯರಿಗೆ ಹದಿನೈದು ಸಾವಿರ ರೂಪಾಯಿ ಅದು ಕೊಟ್ಟಿಲ್ಲ. ಹದಿನೈದು ಸಾವಿರ ರೂಪಾಯಿ ಕೊಟ್ಟರು ಒಂದು ದಿವ್ಸಕ್ಕೆ ಐದನೂರು ರೂಪಾಯಿ. ಯಾರ ಮನಿತನ ನಡೀತೈತ್ರಿ ಐದ್ನೂರು ರೂಪಾಯಿದೊಳಗ ಒಂದು ದಿವ್ಸಕ್ಕೆ?
ಏನ್ ಕಡಿಮೆ ಐತ ಇವತ್ತಿನ ಮಾರ್ಕೆಟ್ ರೇಟ್? ಯಾವ್ದಾದ್ರು ತಗೊಳ್ರಿ, ಒಂದ್ ಐದು ವರ್ಷದ ಹಿಂದೆ ಹೋದ್ರಂದ್ರೆ ಎಲ್ಲ ಡಬಲ್ ಆಗೈತಿ. ದಿನ ಎಲ್ಲಾ ಥರದ ದಿನಸಿನೂ ಎಲ್ಲ ಡಬಲ್ ರೇಟ್ ಆಗೈತಿ. ಪಗಾರ ಯಾಕೆ ಡಬಲ್ ಮಾಡಲ್ಲ ಇವ್ರಿಗೆ? ಆರನೇ ವೇತನ ಏಳನೇ ವೇತನ ಅಂತಂದು ಸರ್ಕಾರ ಏನು ಘೋಷಣೆ ಮಾಡುತ್ತಲ್ಲ, ಇನ್ನೇನು ಎಂಟನೇ ವೇತನ ಬರ್ಬೋದು ಅನ್ಸುತ್ತ. ಅಲ್ಲಿ ಯಾಕೆ ಬೇಸಿಕ್ ಸ್ಲ್ಯಾಬ್ ಜಂಪ್ ಆಗುತ್ತಾ, ಅದ್ರ ಜೊತೆಗೆ ಟಿ ಎ ಡಿ ಯಾಕೆ ಜಂಪ್ ಆಗುತ್ತಾ? ಯಾಕೆ ಇವ್ರಿಗೆ ಅಪ್ಲೈ ಆಗಲ್ಲನು? ಅಂದ್ರೆ ಇವರು ಮನುಷ್ಯರಲ್ಲನು? ನಿಮಗೆ ಮನುಷ್ಯರ ಥರ ಕಾಣವಲ್ರ ಇವರು? ಎಷ್ಟು ನೀರು ನೆರಳಿಲ್ಲ, ಬಿಸಿಲಾಗ ಅಡ್ಡಾಡ್ತಾರ. ಈ ಆಶಾ ಕಾರ್ಯಕರ್ತೆಯರಿಗೆ ಇನ್ನೊಂದು ಸಮಸ್ಯೆ ಏನಪ್ಪಾ ಅಂತಂದ್ರ, ಗ್ರಾಮೀಣ ಭಾಗದೊಳಗೆ ಎಲ್ಲೋ ಒಂದು ಸ್ವಲ್ಪ ಸರಿ ಅನ್ಬೋದು, ಆದ್ರೆ ಅದಕ್ಕಿಂತ ಮೇಲ್ಮಟ್ಟದೊಳಗೆ ಬಂದಾಗ ಅವ್ರಿಗೆ ಯಾರು ಮನೆಗೆ ಸೇರ್ಸಂಗಿಲ್ಲ, ಕೂಡ್ರಿ ಅನ್ನಂಗಿಲ್ಲ, ಒಂದ್ ಗ್ಲಾಸ್ ನೀರ್ ಕುಡ್ರಿ ಅನ್ನಂಗಿಲ್ಲ, ಒಂದ್ ಕಪ್ ಚಾ ಕುಡೀರಿ ಅನ್ನಂಗಿಲ್ಲ. ಅಂಥ ಪರಿಸ್ಥಿತಿ ಒಳಗೆ ಕೆಲಸ ಮಾಡ್ತಾರಲ್ಲ, ಇವರಿಗೆ ಸರ್ಕಾರ ಎಷ್ಟು ಕಡೆಗಣಿಸಾಕತೈತಿ. ಆಗ್ಲೇ ಹೇಳಿದ್ನಲ್ಲ, ನಮ್ಮದಲ್ಲದ ಕೆಲ್ಸಕ್ಕೆ ಹಚ್ತಾರ ಅಂತ ಹೇಳಿ ಮುಂದುವರೆದು ಇವರು ಇನ್ನೊಂದು ಬೇಡಿಕೆ ಇಡ್ತಾರ, ಸಹಜಿಕ ಬೇಡಿಕೆ ಇಟ್ಟಾರ ಇವರು. ಇವ್ರೇನು ನಮಗೆ ಹೆಲಿಕಾಪ್ಟರ್ ಕೊಡಿಸ್ರಿ ಅಂತ ಹೇಳಿಲ್ಲ, ಒಂದು ಸಹಜ ಬೇಡಿಕೆಗಳನ್ನು ಏನಿಟ್ಟಾರಪ್ಪ ಅಂತಂದ್ರ, ಜಿಲ್ಲಾಸ್ಪತ್ರೆ ಒಳಗ ನಮ್ಗಾಗಿ ಪ್ರತ್ಯೇಕ ವಿಶ್ರಾಂತಿ ಕೊಠಡಿ ನಿರ್ಮಿಸ್ರಿ ಅಂತಾರ. ಆಶಾ ಕಾರ್ಯಕರ್ತೆಯರು ಅಂತಂದ್ರ ಮಹಿಳೆ, ಮಹಿಳಾ ವರ್ಗ, ಇವ್ರಿಗೊಂದು ಸಪ್ರೇಟ್ ಒಂದು ಒಂದು ರೆಸ್ಟ್ ರೂಮ್ ಬೇಡನ ಅಲ್ರಿ? ಮಹಿಳೆಯರಿಗೆ ಒಂದು ಸಪ್ರೇಟ್ ರೆಸ್ಟ್ ರೂಮ್ ಬೇಡ ಅಂತಂದ್ರೆ ಹೆಂಗ್ರಿ? ಅವರ ಸಮಸ್ಯೆಗಳ ಸಾಕಷ್ಟು ಇರ್ತಾವ, ಎಲ್ಲ ಹೇಳ್ಕೊಳ್ದೇ ಇರುವಂತ ಸಮಸ್ಯೆನ ನೀಗಿಸ್ಕೋಬೇಕಂತಂದ್ರ ಇವರು ಬೇರೆ ಕಡೆ ಹೋಗ್ಬೇಕಾಗ್ತೈತಲ್ಲ. ಒಂದ್ ಇವ್ರಿಗೆ ವಿಶ್ರಾಂತಿ ಕೊಠಡಿ, ಒಂದು ರೆಸ್ಟ್ ರೂಮ್ ಬೇಡ ಇವ್ರಿಗೆ. ಇನ್ನು ಜಿ ಪಿ ಎಸ್ ಫೋಟೋ ಹಾಕೋ ಕಿರುಕುಳ ತಪ್ಪಿಸ್ರಿ ಅಂತಾರ, ಅದು ನಮ್ಮ ಲೆವೆಲ್ಲಿಗೆ ಬರಂಗಿಲ್ಲ. ಅದ್ರದ್ದು ಏನ್ ಪ್ರೊಸೀಜರ್ ಐತಿ ಗೊತ್ತಿಲ್ಲ. ಸರ್ಕಾರ ಯಾವ ಮಟ್ಟಕ್ಕೆ ಅವ್ರು ನಡ್ಸ್ಕೊಂತೈತಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರ್ತೈತಿ. ಪ್ರತಿ ತಿಂಗಳ ಒಂದು ಡೇಟ್ ಅಂತ ಫಿಕ್ಸ್ ಮಾಡಿಕೊಂಡು ಆ ಟೈಮ್ ಅನ್ನೋದೊಳಗ ನಮಗೆ ವೇತನ ಪಾವತಿ ಮಾಡ್ರಿ ಅಂತಾರ ಅವ್ರು. ಸಹಜ ಗ್ರಾಮೀಣ ಮಟ್ಟದೊಳಗ ಜೀವನ ಹೆಂಗ ನಡೀತಿರ್ತೈತಿ ಅಂತಂದ್ರ, ಈ ಒಬ್ಬ ಆಶಾ ಕಾರ್ಯಕರ್ತೆ ಬಗ್ಗೆ ಮಾತಾಡ್ಬೇಕಾದ್ರ, ಅದೇ ಆಶಾ ಕಾರ್ಯಕರ್ತೆಯ ಒಂದು ಜೀವನ ಉಪಜೀವನ ಬಗ್ಗೆ ಮಾತಾಡ್ಬೇಕಾದ್ರ, ಒಂದು ಗ್ರಾಸರಿ ಶಾಪ್ ಕಿರಾಣಿ ಅಂಗಡಿ ಒಳಗ ಅವರು ಪಟ್ಟಿ ಅಂತ ಮಾಡ್ತಾರ. ಅಣ್ಣ ಐದನೇ ತಾರೀಕಿಗೆ ಪೇಮೆಂಟ್ ಆಗುತ್ತಾ, ಸ್ಯಾಲ್ರಿ ಆಗುತ್ತಾ, ಕೊಟ್ಟು ಬಿಡ್ತೀನಿ ಅಂತ ಹೇಳಿ ಪಟ್ಟಿ ಒಳಗೆ ಹಚ್ಚಿಸ್ಕೊಂಡು ತಿಂಗಳದ ದಿನಸಿ ತಗೊಂಡು ಹೋಗಿ ಸ್ಲೋ ಆಗಿ ಒಂದು ತಿಂಗಳ ತನಕ ಏನ್ ಬೇಕೆಲ್ಲ ತರ್ಕೊಂತು ಐದನೇ ತಾರೀಕಿಗೆ ಸ್ಯಾಲ್ರಿ ಆದ್ಮೇಲೆ ಅವ್ರಿಗೆ ಹೋಗಿ ಫಸ್ಟ್ ಪೇಮೆಂಟ್ ಮಾಡ್ಬೇಕು ಅವ್ರಿಗೆ. ಇಲ್ಲಿ ಐದನೇ ತಾರೀಕಿಗೆ ಪೇಮೆಂಟ್ ಆಗ್ಲಿಲ್ಲ ಅಂದ್ರೆ ಆ ಅಂಗಡಿಕಾರಿಗೆ ಇವ್ರು ಏನು ಉತ್ತರ ಕೊಡ್ಬೇಕು? ಇನ್ನ ಪೇಮೆಂಟ್ ಆಗಿಲ್ಲ, ಕರೆಕ್ಟು. ಪೇಮೆಂಟ್ ಆಗಿಲ್ಲ ಅಂತಂದ್ರ ಆ ಅಂಗಡಿಕಾರ ಒಪ್ಕೊಂಡ್ರೆ ಅಂದ್ರೆ ವಿಶ್ವಾಸ ಇದ್ರೆ ಸರಿ ಅಂತಾನ. ನೀವು ಸುಳ್ಳು ಹೇಳಾಕತ್ತೀರಿ ಅಂತಂದ್ರ ಆಶಾ ಕಾರ್ಯಕರ್ತರ ಜೀವನ ಎಲ್ಲಿಗೆ ಮುಟ್ಟುತ್ತ? ಇಲ್ಲಿ ಇನ್ನೊಂದು ಏನ್ ದುರಂತ ಅಂತಂದ್ರ ನಮ್ ಗಮನಕ್ಕೆ ಬಂದೈತಿ, ಆದ್ರ ನಮಗದು ಸಹಜಿಕ ಅನ್ಸಿರ್ತೈತಿ, ಏನೋ ಬಿಡಪ್ಪ ಇವ್ರು ಹೇಳಾಕತ್ತಾರ ಅಂತ ಅನ್ಸಿರ್ತೈತಿ. ಏನಾಗತೈತಿ ಅಂದ್ರ ನೋಟ್ಬುಕ್ಕು, ಜೆರಾಕ್ಸ್ ಈ ತರ ಸ್ಟೇಷನರಿ ವಸ್ತುಗಳ ಖರೀದಿಗೆ ಹಣ ಒದಗಿಸುವಂತೆ ಒತ್ತಾಯಿಸಿದ್ದಾರೆ. ಯಾರಿಗಾದ್ರೂ ಕೇಳ್ರಿ, ಒಂದ್ ಐದು ರೂಪಾಯಿ ಪೆನ್ ಬಹಳ ಅಂತಾರ, ನೋಟ್ಬುಕ್ ಅಂದ್ರೆ ಒಂದ್ ಹತ್ತು ರೂಪಾಯಿ ಕೊಟ್ರೆ ಸಿಗುತ್ತಂತಾರ, ಸ್ಟೇಷನರಿ ಅಂದ್ರೆ ಪಿನ್ನು ಟಾಚನಿನೋ ಒಂದ್ ಹತ್ತು ರೂಪಾಯಿ ಎಲ್ಲ ಸೇರಿ ಒಂದ್ ಇಪ್ಪತ್ತ್ ಮೂವತ್ತು ರೂಪಾಯಿ ಖರ್ಚು ಮಾಡಕ್ ಆಗಲ್ಲ ನಿಮಗ ಅಂತಾರ. ಆದ್ರ ಆಶಾ ಕಾರ್ಯಕರ್ತೆಯರು ಒಂದೊಂದ್ ರೂಪಾಯಿಗೂ ಪರದಾಡ್ತಿರ್ಬೇಕಾಗತ್ತ. ಇವರಿಗೆ ಹದಿನೈದು ಸಾವಿರ ವೇತನ ಕೊಡಕ್ ಆಗದೆ ಇರೋ ದೊಡ್ಡ ದುರಂತ ಸರ್ಕಾರದ ಮಟ್ಟದೊಳಗ. ಸಾರ್ವಜನಿಕವಾಗಿ ಇವ್ರದ್ದು ಕುಂದು ಕೊರತೆ ಏನಂತ ಕೇಳಿದ್ರಂದ್ರ ಬಹುಶಃ ಇವರಿಗೆ ಮೂವತ್ತು ಸಾವಿರ ವೇತನ ಕೊಡೋದ್ರೊಳಗ ಯಾವುದೂ ತೊಂದರೆ ಇಲ್ಲ, ಯಾವುದೂ ನೋವಿಲ್ಲ, ಯಾವುದೂ ಅನ್ಯಾಯ ಇಲ್ಲ. ಕೇಳಿ ನೋಡ್ರಿ ಎಲ್ಲರಿಗೂ ನೀವು, ಆಶಾ ಕಾರ್ಯಕರ್ತೆಯರಿಗೆ ಎಷ್ಟು ಗೌರವಧನ ಕೊಡ್ಬೇಕಂತಂದ್ರ ಒಂದು ದಿವ್ಸಕ್ಕೆ ಒಂದು ಸಾವಿರ ರೂಪಾಯಿ ಬಹಳ ಅಲ್ಲ ಅನ್ನೋದು ಒಂದು ಒಕ್ಕರ್ಲಿನ ಧ್ವನಿ ಎತ್ತತ್ತಾರ ಜನರು. ಯಾಕಂದ್ರ ಇವ್ರದ್ದು ಕೆಲ್ಸನ ಹಂಗಿರ್ತೈತಿ. ಇವ್ರ ಕೆಲ್ಸ ಕಣ್ಣಿಗೆ ಕಾಣೋದಲ್ಲ, ಗಣ ಗಣ ತಿರುಗ್ಬೇಕು ಇವ್ರು, ನೀರು ನೆರಳು ಇಲ್ದಾನ ತಿರುಗಬೇಕು, ಎಲ್ಲ ಏರಿಯಾ ವೈಸ್ ತಿರುಗಿ ಮನಿಯೊಳಗ ಅಡ್ಡಾಡಿ ಸರ್ಕಾರದ ಏನು ಇವು ಕೆಲವೊಂದಿಷ್ಟು ಸ್ಕೀಮ್ಗಳು ಇಂಪ್ಲಿಮೆಂಟ್ ಮಾಡ್ತಿರ್ಬೇಕಾಗತ್ತಲ್ಲ, ಅದನ್ನು ಅವ್ರು ವಿವರಿಸಿ ಇವ್ರ ಸಮಸ್ಯೆ ಒಂದ ಎರಡ ಸರ್ಕಾರದ ಮಟ್ಟದೊಳಗ ಇವ್ರ ಸಮಸ್ಯೆನ ಹೇಳ್ಕೊಳಕ್ಕಾಗತ್ತ. ಹಿಂಗಾಗಿ ಪ್ರತಿ ಸಾರ್ತಿ ಬೀದಿಗಿಳಿಬೇಕು, ಪ್ರತಿಭಟನೆ ಮಾಡಬೇಕು, ವೇತನ ಹೆಚ್ಚು ಮಾಡ್ರಿ ಅನ್ಬೇಕು. ಸ್ವಾಭಿಮಾನ ಬಿಟ್ಟು ಮಹಿಳೆಯರು ಅಂದ್ರೆ ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆ ಮಾಡುವಂತ ಪ್ರಸಂಗ ಬರಾಕತ್ತೈತಲ್ಲ, ಇದು ಒಂದು ಸರ್ಕಾರದ ದೌರ್ಬಲ್ಯ ಅಂತಾನೆ ಹೇಳ್ಬೇಕಾಗತ್ತ. ಜೀವನ ಉಪಜೀವನ ಮಾಡಾಕ ಏನ್ ಬೇಕು ಬಹುಮುಖ್ಯವಾಗಿ ಒಂದು ಹದಿನೈದು ಸಾವಿರದಿಂದ ಮೂವತ್ತು ಸಾವಿರ ವೇತನ ಕೊಡಕ್ ಆಗಲ್ಲ ಅಂದ್ರ ಈ ವಿರೋಧ ಪಕ್ಷ ಆದ್ರೂ ಏನ್ ಮಾಡಾಕತ್ತೈತಿ? ಸಣ್ಣ ಸಣ್ಣ ವಿಚಾರನ ತಗೊಂಡು ಆಡಳಿತ ಪಕ್ಷಕ್ಕ ಕಿವಿ ಹಿಂಡದಾಗ ಆಡಳಿತ ಪಕ್ಷ ಸರಿದಾರಿಗೆ ಬರ್ತೈತಿ. ಇದೇನ್ ಬಿಡು ಸಣ್ಣ ವಿಚಾರ ಅಂತಾರ, ವಿರೋಧ ಪಕ್ಷ ಆಗ್ಬೋದು ಆಡಳಿತ ಪಕ್ಷ ಆಗ್ಬೋದು, ಸಣ್ಣ ವಿಚಾರ ಅಂತಾರ. ಸ್ವಾಮಿ, ಆಶಾ ಕಾರ್ಯಕರ್ತೆಯರು ಅಂತಂದ್ರನ ನಿಮಗ ಸಣ್ಣ ವಿಚಾರ, ನಿಮಗೆ ಇವ್ರ ಬಗ್ಗೆ ಯಾವುದೂ ಪ್ರೀತಿ ಇಲ್ಲ, ಒಲವಿಲ್ಲ, ಒಳ್ಳೆ ಅಭಿಪ್ರಾಯನೂ ಇಲ್ಲ. ಮುಂದಿನ ದಿನಮಾನದೊಳಗ ಆಶಾ ಕಾರ್ಯಕರ್ತೆಯರನ್ನ ಸರ್ಕಾರ ಕಡೆಗಣಿಸಬಾರದು. ಅವರ ಕುಂದು ಕೊರತೆಗಳನ್ನ ಆಗಿಂದಾಗ್ಗೆ ಕೇಳ್ತಾ ಕೂಲಂಕುಷವಾಗಿ ಪರಿಶೀಲಿಸ್ತಾ ರಾಜ್ಯ ಮಟ್ಟದೊಳಗ ಸರ್ಕಾರದ ಮಟ್ಟದೊಳಗ ಏನೆಲ್ಲ ಅವರಿಗೆ ಕೊಡಬೇಕು, ಇನ್ನೊಂದೆರಡು ಎಕ್ಸ್ಟ್ರಾ ಸವಲತ್ತು ಕೊಡ್ರಿ ಅವರಿಗೆ, ಸಾಕಷ್ಟು ಸವಲತ್ತು ಅವ್ರಿಗೂ ಕೊಡ್ಬೇಕಾಗತ್ತ. ಯಾಕಂದ್ರೆ ಅವರು ಏನು ಏರಿಯಾ ವೈಸ್ ಓಡಾಡ್ತಿರ್ತಾರಲ್ಲ, ಅವ್ರ ಮನಿನೂ ಬಿಟ್ಟು ಓಡಾಡ್ತಿರ್ತಾರ, ಅವ್ರ ಮನೆಯೊಳಗ ಸಣ್ಣ ಮಕ್ಕಳು ಇರ್ತಾವು, ಅವನ್ನೆಲ್ಲ ಬಿಟ್ಟು ಓಡಾಡ್ತಿರ್ತಾರ. ಅವ್ರ ಮನೆಯೊಳಗೆ ಎಕ್ಸ್ಟ್ರಾ ಪರ್ಸನ್ಸ್ ಬೇಕಾಗ್ತಿರ್ತಾರ ತಮ್ಮ ಮಕ್ಕಳು ನೋಡ್ಕೊಳಕ. ಬೇರೆಯವ್ರ ಮಕ್ಕಳ ಬಗ್ಗೆ ಕಾಳಜಿ ಮಾಡಾಕ ಇವ್ರು ಓಡಾಡಿದ್ರಂದ್ರ ಇವ್ರ ಮಕ್ಳು ಕಾಳಜಿ ಮಾಡಾಕ ಇವ್ರಿಗೆ ಇನ್ನೊಬ್ರು ಹೆಲ್ಪರ್ ಅಂತ ಬೇಕಾಗ್ತಿರ್ತಾರ. ತಾಯಿ ಅಂತ ಆಗ್ಬೋದು, ಅತ್ತಿ ಅಂತ ಆಗ್ಬೋದು, ಅಥವಾ ಅಕ್ಕ, ತಂಗಿ, ಸೊಸಿ, ಅಳಿಯ, ಮಾವ, ಯಾರೋ ಒಬ್ರು ಬೇಕಾಗ್ತಿರ್ತಾರೆ. ಇಂಥ ಪರಿಸ್ಥಿತಿ ಒಳಗೆ ಇವರಿಗೆ ಹದಿನೈದು ಸಾವಿರ ವೇತನ ಸರ್ಕಾರ ಮಟ್ಟಕ್ಕೆ ಕೊಡಕ್ಕಾಗಲ್ಲ ಅಂತಂದ್ರೆ ಇದು ಒಂದು ದುರ್ದೈವ ಅಂತ ಅನ್ಬೇಕಾಗತ್ತಂತ ಹೇಳ್ತಾ, ಈಗಲಾದ್ರೂ ಒಂದು ಸರ್ಕಾರ ಕಣ್ಣು ತೆಗೀಲಿ, ತೆಗೆದು ಇವರಿಗೆ ಸರಿಯಾಗಿ ವೇತನ ಮತ್ತು ತಿಂಗಳ ತಿಂಗಳ ವೇತನ ಕೊಡುವಂತ ಯಾವುದಾದ್ರೂ ಒಂದು ವಿಚಾರ ಮಾಡ್ಲಿ ಅಂತ ಹೇಳ್ತಾ, ಮತ್ತೆ ಇದೇ ಥರ ಬೇರೆ ಸುದ್ದಿ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.